ಅಶ್ವಿನಿ ಮೇಡಮ್ಗೆ ತುಂಬಾನೇ ಖುಷಿ ಇದೆ. ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿಜಯಶಾಲಿಯಾಗಿದ್ದು ತುಂಬಾ ಜನ ಕೂಡ ಗಿಲ್ಲಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಅಹ್, ತುಂಬಾನೇ ಬ್ಯುಸಿ ಆಗಿದ್ದಾರೆ ಗಿಲ್ಲಿ ನಟ. ಕಾರಣ ಸೆಲೆಬ್ರಿಟೀಸ್ ಗಳನ್ನ ಮೀಟ್ ಮಾಡೋದ್ರಲ್ಲಿ ಮತ್ತೆ ಬೇರೆ ಬೇರೆ ಕೆಲಸಗಳು. ಅವ್ರಿಗೆ ಯಾರ್ಯಾರೆಲ್ಲ ಜಾಸ್ತಿ ಸಪೋರ್ಟ್ ಮಾಡೋರು ಅಂತವ್ರನ್ನ ತುಂಬಾನೇ ಇಷ್ಟಪಟ್ಟು ಮೀಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಅಭಿಮಾನಿಗಳನ್ನು ಸಹ ಮೀಟ್ ಮಾಡ್ತಾರೆ. ಅಂದ್ರೆ ಮೆರವಣಿಗೆಯಲ್ಲಿ ಸಹ ಭಾಗಿಯಾಗ್ತಾರೆ. ಊರಿನಲ್ಲಿ, ಮಳವಳ್ಳಿಯಲ್ಲಿ, ಬೆಂಗಳೂರಿನಲ್ಲೂ ಸಹ ಅಷ್ಟೇನೆ ಮೀಟ್ ಆಗುವ ಒಂದು ಮೀಟಪ್ ಪ್ಲಾನ್ ಸಹ ಮಾಡ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಅವರು ಗಿಲ್ಲಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಅಶ್ವಿನಿ ಮೇಡಮ್ ಮನೆಗೂ ಸಹ ಗಿಲ್ಲಿ ನಟ ಎಂಟ್ರಿ ಕೊಡ್ತಾರೆ. ಈಗ ಅಶ್ವಿನಿ ಮೇಡಮ್ ಅವರ ಒಂದು ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಗಿಲ್ಲಿ ಸಹ ನಟಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ, ಗುಡ್ ನ್ಯೂಸ್ ಇನ್ನೇನಿದೆ ಅಲ್ವಾ? ಹೌದು, ಗಿಲ್ಲಿಗೆ ಈ ಒಂದು ಆಪರ್ಚುನಿಟಿ ತುಂಬಾನೇ ಅವಶ್ಯಕತೆ ಇರುವಂತದ್ದು. ದೊಡ್ಡ ಮನೆಯ ಒಂದು ಫ್ಯಾಮಿಲಿಯಲ್ಲಿ ನಟಿಸಬೇಕು ಅಂದ್ರೆ ನಿಜವಾಗ್ಲೂ ಕೂಡ ಅದೃಷ್ಟ ಮಾಡಿರ್ಬೇಕು. ಅದರಲ್ಲೂ ಪಿ ಆರ್ ಕೆ ಪ್ರೊಡಕ್ಷನ್ ನಿಜವಾಗ್ಲೂ ಅಪ್ಪು ಅವರ ಒಂದು ಕನಸಿನ ಪ್ರಾಜೆಕ್ಟ್ಗಳು ಎಲ್ಲವೂ ಕೂಡ ಅಶ್ವಿನಿ ಮೇಡಮ್ ನನಸು ಮಾಡ್ತಾ ಇದ್ದಾರೆ. ಗಿಲ್ಲಿಗೆ ಒಂದು ಒಳ್ಳೊಳ್ಳೆ ಅವಕಾಶಗಳು ಅರಸಿ ಬರ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಕೂಡ ಸಿಗ್ತಾ ಇದೆ. ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲೂ ಸಹ ಈಗ ಅಶ್ವಿನಿ ಮೇಡಮ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದ್ಭುತವಾದಂತಹ ಆಫರ್ ಕೂಡ ದೊರಕಿದೆ. ಗಿಲ್ಲಿ ನಟ ಅತಿ ಬೇಗನೆ ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲೂ ಸಹ ಹೊರಬರಲಿದ್ದಾರೆ, ಕಾಣಿಸಿಕೊಳ್ಳಲಿದೆ. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ ಗಿಲ್ಲಿ ನಟಗೆ ಒಳ್ಳೇದಾಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡ್ಲಿ, ಚೆನ್ನಾಗಿ ಮನೋರಂಜನೆ, ಕಾಮಿಡಿ ಎಲ್ಲವನ್ನೂ ಕೂಡ ಮಾಡಲಿ ಎಂದು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.